Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಈಚೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀರು ಬಿಟ್ಟಿದ್ದು, ನೀರು ಹಿಡಿತಾ ಇದ್ವಿ, ಹಾಗಾಗಿ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಒಂದು ಎಂಗೇಜ್ಮೆಂಟ್ ಕೂಡ ಇದೆ, ನಮ್ಮನೆ ಪಕ್ಕದ ಆಂಟಿ ಮಗಳದು ಎಂಗೇಜ್ಮೆಂಟ್ ಕೂಡ ಇದೆ. ಹಾಗಾಗಿ ಎಲ್ಲರೂ ಹೋಗಬೇಕಿತ್ತು. ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರೆಡಿ ಆಗಬೇಕು. ಮತ್ತು ನನ್ನ ಮಗಳು, ನಾನು, ನಮ್ಮತ್ತೆ ಮೂವರು ಹೊರಡ್ತಾ ಇದ್ದೀವಿ. ಎಲ್ಲ ಕೆಲಸ ಮುಗಿಸಿ ಹೋಗಬೇಕು. ವಿಡಿಯೋನ ಕಂಟಿನ್ಯೂಷನ್ ಮಾಡ್ತೀನಿ. ಹಾಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಮುಂದೆ ಹೋಗುವ ಬನ್ನಿ.
ನಾವು ಇವಾಗ ಫಂಕ್ಷನ್ ಹಾಲ್ಗೆ ಬಂದಿದ್ದೀವಿ. ಮೊದಲನೇದಾಗಿ ಗಣಪಂಗೂ ಒಂದು ನಮಸ್ಕಾರ ಹೇಳ್ಕೊಂಡು ಅಲ್ಲಿಂದ ನಾವು ಹಾಲೊಳಗಡೆ ಹೊರಟ್ವಿ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಹೋಗಿದ್ದು 12 ಗಂಟೆ ಆಗಿತ್ತು. ಎಂಗೇಜ್ಮೆಂಟ್ ಅಂದರೆ ಬೇಗ ಮಾಡ್ತಾರೆ ಅಂತ ಬೇಗ ಹೋದ್ವಿ. ಆದರೆ ಟೈಮ್ ಚೆನ್ನಾಗಿಲ್ಲ ಅಂತ ಅವರು 12 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿಕೊಂಡ್ರು. ಅವರು ಪೂಜೆ ಕೂಡ ಮಾಡಿಕೊಂಡಿದ್ರು ಅಲ್ಲಿ. ನಮ್ಮ ಕಡೆ ಯಾವ ರೀತಿ ಪೂಜೆನೂ ಮಾಡೋದಿಲ್ಲ, ಇಲ್ಲಿ ಪೂಜೆ ಕೂಡ ಮಾಡ್ತಾರಂತೆ. ಹಾಗಾಗಿ ಎಲ್ಲ ಅರೇಂಜ್ಮೆಂಟ್ ಮಾಡಿದರು. ನೋಡ್ತಾ ಇರ್ಬೋದು, ಡೆಕೋರೇಷನ್ನು ಕೂಡ ಚೆನ್ನಾಗಿ ಮಾಡಿದರು. ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ವಿ. ಹುಡ್ಗನ ಕಡೆಯವರು ಕೂಡ ಬಂದಿದ್ದರು, ಇನ್ನೂ ಒಳಗಡೆ ಬಂದಿರಲಿಲ್ಲ. ಬಂದಮೇಲೆ ಫಂಕ್ಷನ್ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ತುಂಬ ಜನ ಬಂದಿದ್ದರು. ನಾನಿಲ್ಲಿ ಅವ್ರ ಫೇಸ್ ಎಲ್ಲ ರಿವೀಲ್ ಮಾಡ್ತಾ ಇಲ್ಲ, ಏಕೆಂದರೆ ಅವ್ರ ಸ್ಪೆಷಲ್ ಡೇನ ಅವ್ರಿಗೆ ಬಿಟ್ಕೊಡ್ಬೇಕಲ್ವ. ಹಾಗಾಗಿ ಯಾವುದೇ ರೀತಿಯ ಫೇಸ್ ರಿವೀಲ್ನ ನಾನು ಮಾಡ್ತಾ ಇಲ್ಲ. ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್. ವೀಡಿಯೋಗೆ ಬರೋದಕ್ಕೆ ಅವ್ರಿಗಿಷ್ಟ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರು ಕಂಫರ್ಟಬಲ್ ಆಗಿರ್ತಾರೋ ಏನೋ ಗೊತ್ತಿಲ್ಲ. ಹಾಗಾಗಿ ನಾನು ಅವ್ರ ಪರ್ಮಿಷನ್ ಇಲ್ದಲೆ ಯಾವುದೇ ರೀತಿಯ ವೀಡಿಯೋನ ಇಲ್ಲಿ ನಾನು ರಿವೀಲ್ ಮಾಡ್ತಾ ಇಲ್ಲ. ನಾನು ಫಂಕ್ಷನ್ಗೆ ಹೋಗಿರೋ ವೀಡಿಯೋಸ್ನ, ನಾನು ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ, ಫೇಸ್ನ ರಿವೀಲ್ ಮಾಡ್ತಾ ಇಲ್ಲ. ಜೋಡಿ ಕೂಡ ತುಂಬಾ ಚೆನ್ನಾಗಿತ್ತು. ಪಿಕ್ಚರ್ ಎಲ್ಲ ತೆಗಿತಾ ಇದ್ರು. ಅಷ್ಟರಲ್ಲಿ ನಾವು ಊಟ ಮುಗಿಸ್ಕೊಂಡು ಆಮೇಲೆ ಫೋಟೋಗೆ ಬರೋಣ ಅಂತ ಫ್ಯಾಮಿಲಿಯವರೆಲ್ಲ ತೆಗೆಸ್ಕೊಳ್ಳಿ ಅಂತ ನಾವಿಲ್ಲಿ ಊಟಕ್ಕೆ ಹೊರಟ್ವಿ. ಊಟ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಉಪ್ಪಿನಕಾಯಿ ಮತ್ತು ಉಪ್ಪು ಬಿಟ್ಟು ನಾನೆಲ್ಲ ಬ್ಯಾಟಿಂಗ್ ಮಾಡ್ಕೊಂಡು ಬಂದೆ. ಇಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಅದಷ್ಟೊಂದು ಸೌಂಡು ಬರ್ತಾ ಇಲ್ಲ, ಹಾಗಾಗಿ ನಾನಿಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಕಾಫಿ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನ್ನ ಮಗಳು ತುಂಬಾ ಕಿರಿಕಿರಿ ಮಾಡಿಬಿಟ್ಲಲ್ಲಿ. ನಿದ್ದೆ ಟೈಮ್ ಆಗಿತ್ತು, ಅವಳು ಮನ್ಗಿರ್ಲಿಲ್ಲ, ಹಾಗಾಗಿ ತುಂಬಾ ಕಿರಿಕಿರಿ ಮಾಡಿಬಿಟ್ಲು. ಹಾಗಾಗಿ ಬಂದು ಸ್ವಲ್ಪ ಹೊತ್ತು ಮನ್ಸಿದ್ದೆ. ಇನ್ನು ಈಗ 5 ಗಂಟೆ ಆಗಿದೆ, ಇನ್ನೂ ಎದ್ದಿಲ್ಲ. ಹಾಗಾಗಿ ಸ್ವಲ್ಪ ಕಾಫಿ ಕುಡ್ಕೊಂಡು ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಸಂಜೆಗೆ ಅಡುಗೆಗೂ ಕೂಡ ರೆಡಿ ಮಾಡಬೇಕಿತ್ತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಒನ್ ಟೈಮ್ ಮಾಡೋದಕ್ಕೆ ತುಂಬಾ ಬೋರಿಂಗ್ ಅಂತ ಅನಿಸ್ತಾ ಇರುತ್ತೆ.
ಏನು ಮಾಡಬೇಕೋ ಗೊತ್ತಿಲ್ಲ. ಅದನ್ನೇ ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿಕೊಂಡು ಕಾಫಿ ಟೀ ಕುಡ್ಕೊಂಡು ಕೂತಿದ್ದೀನಿ. ನಿಮಗೆಲ್ಲ ಯಾರಿಗೆ ಒನ್ ಟೈಮ್ ಅಡುಗೆ ಮಾಡೋದಕ್ಕೆ ಬೋರಿಂಗ್ ಅನಿಸುತ್ತೆ ಅನ್ನೋರು ಕಮೆಂಟ್ ಮಾಡಿ. ಹೆಣ್ಮಕ್ಳು ಅಂದಮೇಲೆ ಯಾವುದೇ ಫಂಕ್ಷನ್ಗೆ ಹೋದರೂ ಬಂದು ಅಡುಗೆ ಮಾಡೋದಂತೂ ತಪ್ಪಲ್ಲ. ಆದರೂ ಫಂಕ್ಷನ್ಗೆ ಹೋಗೋದು ಹೆಣ್ಮಕ್ಳೇ, ಬಂದು ಮಾಡೋದು ಹೆಣ್ಮಕ್ಳೇ, ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ.
ಹಾಗೆ ನಿಮ್ಮ ಹತ್ರ ಇದನ್ನು ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದರಲ್ಲಿ ಸೀಬೆಕಾಯಿ ಇಟ್ಟಿದೆ, ಎಷ್ಟೊಂದು ಬಿಟ್ಟಿದೆ ಅಂತ, ಎಷ್ಟೆಷ್ಟು ದಪ್ಪ ಇದ್ದಾವೆ ಅಂತ. ತುಂಬಾ ಚೆನ್ನಾಗಿದ್ದಾವೆ, ಸ್ವೀಟಾಗಿದ್ದಾವೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ. ಅಲ್ಲೊಂದು ಮರ ಇದೆ, ಕಾಣ್ತಾ ಇರ್ಬೋದು. ಅದರಲ್ಲೂ ತುಂಬಾ ಬಿಟ್ಟಿದೆ. ಅದರಲ್ಲಿ ಅಷ್ಟೊಂದು ಸ್ವೀಟ್ಸ್ ಅಂತ ನನಗನ್ಸ್ಲಿಲ್ಲ. ಇದು ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಬಿಟ್ಟಿದ್ದಾವೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಜ್ಯೂಸ್ ಹಣ್ಣು ಅಂತಾರೆ, ಹಾಗೆ ಇಂಗ್ಲೀಷಲ್ಲಿ ಫ್ಯಾಷನ್ ಫ್ರೂಟ್ ಅಂತಲೂ ಕೂಡ ಕರೀತಾರೆ ಈ ಹಣ್ಣು. ಇದು 100 ರೂಪಾಯಿ ಕೆಜಿ ಎಲ್ಲ ಇದೆ ಆನ್ಲೈನಲ್ಲಿ. ಇದು ನೋಡ್ಬೋದು. ಇದು ನಮ್ಮೂರ ಕಡೆ ಅಷ್ಟೊಂದು ಗೊತ್ತಿರಲ್ಲ, ನಮ್ಮೂರ ಕಡೆ. ಈ ಕಡೆ ಜ್ಯೂಸ್ ಹಣ್ಣು ಅಂತ ಕರೀತಾರೆ, ಮತ್ತು ಫ್ಯಾಷನ್ ಫ್ರೂಟ್ ಅಂತಲೂ ಕರೀತಾರೆ. ಈ ಥರ ಬಳ್ಳಿಲಿ ಅದು ಬಿಟ್ಟಿರುತ್ತೆ, ಎಷ್ಟೊಂದು ಬಿಟ್ಟಿದ್ದಾವೆ. ಜ್ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ.
ಇನ್ನು ಎಗ್ ರೈಸ್ ಮಾಡೋಣ ಸಂಜೆಗೆ ನೈಟ್ಗೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಪ್ರಿಪೇರ್ ಮಾಡಿ ಮಡಿಕೊಂಡಿನಿ. ಎಗ್ ರೈಸು ಮತ್ತು ಗೋಬಿ ಮಾಡೋಣ ಅಂತ ಕೋಸಿತ್ತು, ಹೂಕೋಸಿತ್ತು, ಹಾಗಾಗಿ ಮಾಡೋಣ ಅಂತ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು ಇಷ್ಟು ನಾನು ಎಗ್ ರೈಸಿಗೆ ಮಾಡಿಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ, ಕೊತ್ತಂಬರಿ ಇಷ್ಟು ನಾನು ಗೋಬಿಗೆ ಮಾಡಿಕೊಂಡಿದ್ದೀನಿ. ಇಲ್ಲಿ 3 ಸಾಸ್ನು ತೊಗೊಂಡಿದ್ದೀನಿ. ಇದು ಗೊತ್ತಿರುತ್ತೆ ಎಲ್ಲರಿಗೂ ಆಲ್ಮೋಸ್ಟು. ಇದು ಜೋಳದ ಹಿಟ್ಟು ಮತ್ತು ಮೈದಾ 1 ಕಪ್ಪು, ಜೋಳದ ಹಿಟ್ಟು 1 ಕಪ್ಪು ತೊಗೊಂಡಿದ್ದೀನಿ ಇಲ್ಲಿ. ಅವೆರಡೂ ಮಿಕ್ಸ್ ಮಾಡಬೇಕು. ಹಾಗೇ ಇಲ್ಲಿ ನಾನು ಬಿಸಿನೀರಿಗೆ ಸ್ವಲ್ಪ ಅರಿಶಿಣ ಮತ್ತು ಉಪ್ಪು ಹಾಕಿ ನಾನು ಕೋಸನ್ನ ಹಚ್ಚಿ ನೆನೆಹಾಕಿಟ್ಟಿದ್ದೀನಿ. ಬಿಸಿನೀರಿಗೆ ಹುಳ ಇರ್ತವೆ, ಹಾಗಾಗಿ ನೋಡಿಕೊಂಡು ಹಚ್ಬಿಟ್ಟು ಫಸ್ಟೇ ಬಿಸಿನೀರಿಗೆ ಹಾಕಿ ನೆನೆಹಾಕಿಟ್ಕೊಬೇಕು. ನೆಕ್ಸ್ಟು ನಾನಿಲ್ಲಿ ಹಸಿಟ್ಟು ತೊಗೊಂಡಿದ್ದೀನಿ. ಹಸಿಟ್ಟಿಗೆ ಕಾರ್ನ್ಫ್ಲವರು ಮತ್ತು ಮೈದಾನ ಹಾಕ್ಕೊಂಡು ಇಲ್ಲಿ 2 ಸ್ಪೂನ್ ಉಪ್ಪು ಮತ್ತು ಒಂದು ಅರ್ಧ ಸ್ಪೂನು ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟೂ ಹಾಕಿ ಇಲ್ಲಿ ಮಿಕ್ಸಿಂಗ್ ಮಾಡ್ಕೊಬೇಕು. ಮೈದಾ ಹಾಕಿರೋದ್ರಿಂದ ಸ್ವಲ್ಪ ಗಂಟು ಗಂಟು ಬೇಗನೆ ಆಗುತ್ತೆ, ಹಾಗಾಗಿ ನೋಡಿಕೊಂಡು ನಿಧಾನವಾಗಿ ಹಸಿಟ್ಟನ್ನ ಕಲಿಸ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳಿ. ಅದು ಹೂಕೋಸಿಗೆ ತುಂಬಾ ಅಚ್ಚು ಆಗಿರಬೇಕು, ಬೋಂಡಕ್ಕೆ ಹಾಕೋ ರೀತಿ ಜಾಸ್ತಿ ತೆಳ್ಳ ಮಾಡ್ಕೊಳಬೇಡಿ. ನೋಡಿ, ನೋಡ್ತಾ ಇರ್ಬೋದು, ಈ ರೀತಿ ಅದಕ್ಕೆ ಕಲಿಸ್ಕೊಳ್ಳಿ. ಅದು ಫುಲ್ಲು ಅದಕ್ಕೆ ಬಾಯ್ಲ್ ಆಗಬೇಕಾದ್ರೆ ಆ ಟೇಸ್ಟ್ ಸಿಗಬೇಕು. ಬಾಯ್ಲ್ ಆದಮೇಲೆ ಆಗ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಕೋಸನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೋಸನ್ನ ಆ್ಯಡ್ ಮಾಡಾದಮೇಲೆ ಅದರಲ್ಲಿ ನೀರಿನಂಶ ಇರೋದ್ರಿಂದ ನೀರಿನಂಶ ಬಿಟ್ಕೊಂಡಾಗ ಅದು ಸ್ವಲ್ಪ ಹಸಿಟ್ಟು ತೆಳ್ಳಗಾಗ್ತಿತ್ತು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹಸಿಟ್ಟು ಮತ್ತೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೈದಾ ಅಥವಾ ಕಾರ್ನ್ಫ್ಲವರ್ ಯಾವುದಾದ್ರೂ ಪೌಡರ್ನ ನೀವು ಆ್ಯಡ್ ಮಾಡ್ಕೊಬೋದು. ಸ್ವಲ್ಪ ಗಟ್ಟಿ ಬರೋ ಥರ ಆ್ಯಡ್ ಮಾಡಿಕೊಂಡು ಇಲ್ಲಿ ಮಿಕ್ಸಿಂಗ್ ಮಾಡಿ ಮಡಿಕೊಂಡಿದ್ದೀನಿ. ಒಂದು 10 ನಿಮಿಷ ಅದನ್ನು ಬಿಟ್ಬಿಡಿ. ಈಗ ನಾನಿಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಈಗ ಒಂದೊಂದೇ ಹಾಕ್ತಾಯಿದ್ದೀನಿ. ನೋಡಿಕೊಂಡು ಎಣ್ಣೆ ಕಾದಿರೋದನ್ನ ನೋಡಿಕೊಂಡು ಹಾಕಿ. ಮತ್ತು ಇದನ್ನು ಹಾಕಬೇಕಾದ್ರೆ ಗ್ಯಾಸು ಹೈ ಫ್ಲೇಮಲ್ಲಿ ಇರಲಿ. ಅದು ಕಮ್ಮಿ ಮಾಡಿದಾಗ ಎಣ್ಣೆ ಹಿರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಉರಿ ಜಾಸ್ತಿ ಕೊಟ್ಕೊಂಡೆ ಇಲ್ಲಿ ತೇಲ್ಸ್ಕೊಂಡು ಮಡಿಕೊಳ್ಳಿ. ನೋಡಿ, ಬಿಡಿ ಬಿಡಿಯಾಗೆ ಹಾಕಬೇಕು. ಎಲ್ಲ ಒಂದೇ ಸಲ ಹಾಕೋಕ್ಕೋದ್ರೆ ಉಂಡೆ ಉಂಡೆ ಆಗೋಗುತ್ತೆ. ಹಾಗಾಗಿ ಮನೆಯಲ್ಲಿ ಮಾಡುತ್ತಾ ಇರೋದ್ರಿಂದ ಇಲ್ಲಿ ಸಪ್ರೇಟಾಗಿ ಮಾಡ್ಕೊಳ್ಳಿ. ಹಾಗಾಗಿ ಸಪ್ರೇಟಾಗಿ ಒಂದೊಂದೇ ಬಿಡಿ. ಅಂಗಡಿಗಳಲ್ಲಾದರೆ ಮೆಸ್ಸಿ ಒಂದೊಂದೇ ಇಡೀ ಹಾಕ್ಬಿಡ್ತಾರೆ, ಅದೆಲ್ಲ ಒಂಥರ ಅಂಟ್ಕೊಂಡ್ಬಿಟ್ಟಿರುತ್ತೆ, ಅಷ್ಟೊಂದು ಕ್ರಿಸ್ಪಿನೆಸ್ ಬಂದಿರಲ್ಲ, ಮಧ್ಯೆ ಮಧ್ಯೆ ಬೆಂದಿರೋದು ಇಲ್ಲ. ಹಾಗಾಗಿ ಮನೇಲಿ ಮಾಡ್ತಿರೋದ್ರಿಂದ ಬಿಡಿ ಬಿಡಿಯಾಗೆ ಹಾಕ್ಕೊಂಡು ಇಲ್ಲಿ ಮಾಡ್ಕೊಳ್ಳಿ. ನಾನು ಹೂಕೋಸಲ್ಲಿ ಮಾಡ್ತಾ ಇರೋದು ಫಸ್ಟ್ ಟೈಮು. ಎಲೆಕೋಸಲ್ಲಿ ಒಂದು ಟೈಮ್ ಮಾಡಿದ್ದೀನಿ, ಆದರೆ ಹೂಕೋಸಲ್ಲಿ ಮಾಡಿಲ್ಲ. ಹಾಗಾಗಿ ಹೇಗೆ ಬರುತ್ತೆ ಅಂತ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇರ್ಬೋದು ಬೇಯಿಸಿರೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತುಂಬಾ ಚೆನ್ನಾಗಿತ್ತು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿತ್ತು. ಅದನ್ನು ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಕಬಾಬ್ ಪೌಡರ್ ಹಾಕ್ಕೊಂಡು ಕಬಾಬ್ ಕೂಡ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಕ್ರಿಸ್ಪಿನೆಸ್ ಆಗಿ ಬಂದಿತ್ತು. ಹಾಗೆ ಇನ್ನೂ ಸ್ವಲ್ಪ ಇದ್ವಲ್ಲ, ಹಾಗಾಗಿ ಎಲ್ಲನೂ ತೇಲ್ಸ್ಕೊತಾ ಇದ್ದೀನಿ. ಒಂದು 2-3 ಸಲ ತೇಲ್ಸ್ಕೊಂಡೆ, ಕಮ್ಮಿ ಕಮ್ಮಿ ಮಾಡ್ಕೊತಾ ಇರೋದ್ರಿಂದ ತೇಲ್ಸ್ಕೊತಾ ಇದ್ದೀನಿ. ಒಂದೇ ಸಲ ಹಾಕೋಕ್ಕೋದ್ರೆ ಬೇಗನೆ ಆಗೋಗುತ್ತೆ, ಆದರೆ ಟೈಮ್ ಹಿಡಿಯುತ್ತೆ ಇದು ಮಾಡೋದಕ್ಕೆ. ತುಂಬ ಪೇಷನ್ಸಿಂದ ಇವೆಲ್ಲ ಮಾಡಬೇಕು. ಸ್ವಲ್ಪ ಹಾಕ್ದೆ, ಅದ್ರಲ್ಲಿ ಒಂದು ಟ್ರಿಪ್ ಹಾಕಿದ್ದೆಲ್ಲ ನನ್ನ ಗಂಡ, ನನಗೆ, ನನ್ನ ಮಗಳಿಗೆ ಆಗೋಯ್ತು. ಇನ್ನು ಇಷ್ಟಿತ್ತು, ಇಷ್ಟಲ್ಲಿ ಗೋಬಿ ಮಾಡಬೇಕು, ಎಲ್ಲರಿಗೂ ಒಂದೊಂದು ಸ್ವಲ್ಪ ಬರುತ್ತೆ ಅಂದ್ಕೊಂಡು ಇಲ್ಲಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಕ್ರಿಸ್ಪಿಯಾಗಿ ಹಾಗೆ ತಿನ್ನೋದಕ್ಕೂ ಕೂಡ. ಈಗ ನಾನಿಲ್ಲಿ ಎಗ್ ರೈಸ್ಗೂ ಒಂದು ಕಡೆ ಎಗ್ ರೈಸ್ಗೆ ನಾನು ಮೊದಲನೇದಾಗಿ ಇಲ್ಲಿ ಈ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪೌಡರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸೋಯಾ ಸಾಸ್ನು ಆ್ಯಡ್ ಮಾಡಿಕೊಂಡು ಒಂದನ್ನು 8 ಮೊಟ್ಟೆ ಹಾಕ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ಎಲ್ಲ ಬೆಂದಾದಮೇಲೆ ಇಲ್ಲಿ ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ಎಗ್ ರೈಸ್ ರೆಡಿ ಆಗೋಗುತ್ತೆ. ಗೋಬಿ ವಿಡಿಯೋ ಮಾಡಿಲ್ಲ, ಯಾಕಂದರೆ ಕರೆಂಟ್ ಆ ಟೈಮಲ್ಲಿ ಹೊಟ್ಟೋಗಿತ್ತು. ಹಾಗಾಗಿ ಗೋಬಿ ಹೇಗೆ ಮಾಡಿದೆ ಅನ್ನೋ ಇನ್ಫಾರ್ಮೇಷನ್ನ ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡೆಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಂಡು ಆ ನಂತರ ನಾನು ಕಲಸಿರುವಂಥ 3 ಸಾಸ್ನು ಹಾಕ್ಕೊಂಡು ಇಲ್ಲಿ ಎಲ್ಲ ಬಾಯ್ಲ್ ಮಾಡಿ ಫ್ರೈ ಮಾಡ್ಕೊಂಡೆಲ್ಲ ಆದಮೇಲೆ ನಾನಿಲ್ಲಿ ಹೂಕೋಸನ್ನ ಹಾಕ್ಕೊಂಡಿದ್ದೀನಿ.
ಆ ನಂತರ ಮಿಕ್ಸಿಂಗ್ ಮಾಡಿ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡ್ರೆ ಗೋಬಿ ರೆಡಿಯಾಗೋಗುತ್ತೆ. ಇದು ಗೋಬಿ ಎಗ್ ರೈಸ್ ತುಂಬಾ ಟೇಸ್ಟಿಯಾಗಿತ್ತು, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಡೇ ನಾವು ತುಮಕೂರಿಗೆ ಹೊರಟ್ವಿ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮೂವರು ತುಮಕೂರಿಗೆ ಹೋಗಿದ್ವಿ MG ರೋಡ್ಗೆ. ಏಕೆಂದರೆ ಸ್ಯಾರಿ ಶಾಪಿಂಗ್ಗೆ ಅಂತ ಹೋದೆ. ಸ್ಯಾರಿ ಶಾಪಿಂಗ್ ನನಗಲ್ಲ, ನಮ್ಮ ಅಕ್ಕನಿಗೆ ಗೌರಿ ಹಬ್ಬಕ್ಕೆ ಬಾಗ್ನ ಕೊಡೋದಕ್ಕೆ ಸ್ಯಾರಿ ತರಬೇಕಿತ್ತು. ಹಾಗಾಗಿ ನಾನು ತುಮಕೂರಿಗೆ ಹೋಗಿದ್ದು. ತಿರ್ಗಿ ಮತ್ತೆ ಶಾಪಿಂಗ್ ಅಂತ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ನಾನು ಸ್ಯಾರಿ ತರೋದಕ್ಕೆ ಈ ಸಲ ಬಂದಿದ್ದು ಶ್ರೀ ಕರಣ್ ಟೆಕ್ಸ್ಟೈಲ್ಗೆ. ನಾನು ಬಂದು ಎರಡು ಸ್ಯಾರಿನ ಸೆಲೆಕ್ಷನ್ ಮಾಡ್ತಾಯಿದ್ದೆ, ನಮ್ಮ ಅತ್ತೆಗೊಂದು ಮತ್ತು ನಮ್ಮ ಅಕ್ಕಂಗೊಂದು. ಆ ಸ್ಯಾರಿ ತೊಗೊಳಕ್ಕೆ ಏನಿಲ್ಲ ಅಂದರೆ 1.5 ಗಂಟೆ ತೊಗೊಂಡಿದ್ದೀನಿ ಸ್ಯಾರಿ ಸೆಲೆಕ್ಷನ್ಗೆ. ನಮ್ಮ ಅಕ್ಕನಿಗೆ ತೊಗೊಳೋದಕ್ಕೆ ತುಂಬಾ ಟೈಮ್ ಆಯಿತು. ನೋಡಿದೆ, ಅವ್ರಿಗೆ ಇರೋ ಕಲರ್ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ವಿಡಿಯೋ ಕಾಲ್ ಕೂಡ ಮಾಡಿ ತೋರಿಸ್ದೆ, ಫೋಟೋ ಸೆಂಡ್ ಮಾಡಿ ಎಲ್ಲ ತೋರಿಸಿದ್ದೆ. ಲಾಸ್ಟಲ್ಲಿ ಒಂದು ಇಷ್ಟ ಆಯಿತು, ಅದನ್ನು ಬಿಚ್ಚಿ ತೋರಿಸಿದಾಗ ಅದು ಡ್ಯಾಮೇಜ್ ಆಗೋಗಿತ್ತು. ಮತ್ತೆ ಹುಡ್ಕೋದಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಫೈನಲಿ ಅಂತೂ ಇಂತೂ ಹುಡುಕಿ 2 ಸ್ಯಾರಿನ ಸೆಲೆಕ್ಷನ್ ಮಾಡಿಕೊಂಡು ತಂದೆ. ಅದು ಯಾವ ಸ್ಯಾರಿ ಅಂತ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಹೋಗ್ತಾ ದಾರೀಲಿ ಜ್ಯೂಸ್ ಅಂಗಡಿ ಕೂಡ ಸಿಕ್ತು. ಟೈಮು ಅಲ್ಲೇ 3 ಗಂಟೆ 3:30 ಆಗಿತ್ತು. ನನ್ನ ಮಗಳಿಗೆ ಊಟನೂ ಕೂಡ ಮಾಡಿಸಿರ್ಲಿಲ್ಲ, ಹಾಗಾಗಿ ಅವಳಿಗೊಂದು ಅಲ್ಲಿ ಜ್ಯೂಸ್ ಕೊಡಿಸ್ಕೊಂಡು ಅಲ್ಲಿಂದ ಬಂದ್ವಿ. ಹಾಗೆ ಬರ್ತಾ ಈ ಕಡೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು MG ರೋಡಿಂದ ಹೊರಗಡೆ ಹೋಗೋ ಕಡೆ ರೈಟ್ ಸೈಡಲ್ಲೇ ಹೊಸ್ದಾಗಿ ಅಂಗಡಿ ಕೂಡ ಓಪನ್ ಆಗಿತ್ತು ಸ್ನ್ಯಾಕ್ಸ್ದು. ಹಾಗಾಗಿ ಒಂದು ಸಲ ಟ್ರೈ ಮಾಡೋಣ ಅಂತ ನೋಡೋಣ ಅಂತ ಹೋದ್ವಿ. ನಾನಲ್ಲಿ ನಿಪ್ಪಟ್ಟು ಮಸಾಲ ಮತ್ತು ಬೇಲ್ಪುರಿ ತೊಗೊಂಡಿದ್ದೆ. ನಮ್ಮ ಮನೆಯವರು ಜ್ಯೂಸು, ಕೂಲ್ ಡ್ರಿಂಕ್ಸ್ ಅವು ತೊಗೊಂಡು ಕುಡಿದ್ರು. ನಾನು ಅವೆಲ್ಲ ಅಷ್ಟೊಂದು ಲೈಕ್ ಮಾಡಲ್ಲ, ಹಾಗಾಗಿ ನಿಪ್ಪಟ್ಟು ಮಸಾಲ ಮತ್ತು ಬೇಲ್ ಆರ್ಡ್ರು ಮಾಡಿದ್ದೆ. ಅದಿನ್ನೂ ಬಂದಿರಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಮೆನ್ಯೂಲ್ಲಿ ಏನಿದೆ ಅಂತ ನೋಡ್ತಾ ಇದ್ವಿ. ನನ್ನ ಮಗಳಂತೂ ಎಲ್ಲೋದ್ರೂ ತೀಟೆ ಮಾಡೋದಂತೂ ಬಿಡೋದಿಲ್ಲ. ಇಡೀ ಅಂಗಡಿಯಲ್ಲಿ ಕೂತಿರೋರೆಲ್ಲ ನಮ್ಮನ್ನೇ ನೋಡಬೇಕು, ಆ ರೀತಿ ಎಕ್ಸ್ಪ್ರೆಷನ್ ಆಗಲಿ, ಕಿರ್ಚೋದಾಗಿರಲಿ, ಮಾತಾಡೋದಾಗಿರಲಿ, ಆ ರೀತಿ ಮಾಡ್ತಾಯಿದ್ಲು. ಆದ್ದರಿಂದ ಎಲ್ಲೂ ಕರ್ಕೊಂಡಲೇ ಹೋಗ್ಬಾರ್ದು ಮಕ್ಕಳನ್ನ, ಆ ರೀತಿ ಫೀಲ್ ಆಗಿಬಿಡುತ್ತೆ. ಅಂತೂ ಇಂತೂ ತಿನ್ನಿಸ್ಕೊಂಡು ಹೋಗ್ಬಿಡೋಣ ಫೈನಲಿ ಅಂತ ಕೂತ್ಕೊಂಡು ಅವಳಿಗೂ ಕೂಡ ತಿನ್ನಿಸ್ಕೊಂಡು ಹೋಗೋಣ ಅಂತ ಕೂತಿದ್ವಿ. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಆಯ್ ಮಾಡೋದಂತೂ ತುಂಬಾ ಚೆನ್ನಾಗಿ ಕಲ್ತಿದ್ದಾಳೆ. ಈಗ ವೀಡಿಯೋ ತಗೊಂಡು ಮಮ್ಮಿ ವೀಡಿಯೋ ಮಾಡ್ತೀನಿ ಮಾತಾಡು ಅಂತಲೂ ಹೇಳ್ತಿರ್ತಾಳೆ ನನ್ನ ಮಗಳು. ನಿಪ್ಪಟ್ಟು ಮಸಾಲ ಬಂದಿತ್ತು, ಅದನ್ನು ತಿನ್ಕೊಂಡು ನೆಕ್ಸ್ಟು ಬೇಲ್ಪುರಿ
ಅದನ್ನು ಕೂಡ ತಿನ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ಹಾಗೆ ನಾನು ಲಾಸ್ಟಲ್ಲಿ ನಾವು ತಂದಿರುವಂಥ ಸ್ಯಾರಿನ ಪಿಕ್ಚರ್ನ ಆ್ಯಡ್ ಮಾಡ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಎಲ್ಲ ಮುಗಿಸ್ಕೊಂಡು ಬಸ್ ಹತ್ಕೊಂಡು ನಾವು ಊರ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Chaithra Gowda Lifestyle ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನಾನು ಹಾಕುವಂಥ ವೀಡಿಯೋಸು ಮೊದಲೇ ಬಂದು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆದ್ದರಿಂದ ಬೇಗನೆ ನನ್ನ ವೀಡಿಯೋಸ್ನ ನೀವು ನೋಡ್ಬೋದು. ಇಲ್ಲಿಗೆ ಈ